ಯಾವ್ದಾರ ವಿಷಯವಾದ ಎಲ್ಲಾರ ಟಚ್ ಮಾಡಿ ನಿಮ್ಮ ಉತ್ತರ ಹೇಳಿಲ್ಲ ಅಂದ್ರೆ ಆಗಲ್ರಿ.
ಹೌದ್.
ನೀವು ಹೇಳಿರ್ತಕ್ಕಂತ ಎರಡು ಉತ್ತರ ಸುದ್ದ ತಪ್ಪಾವು. ಸರ್ಜೋಡಿ ಮ್ಯಾಲ ನೋಡ್ಕೊಂಡ್ ಚಂದ ಅದ.
ಏನತ್ರಿ?
ಹರವತ್ತೆದ್ದು ಹೋಗಿ ನೋಡುದು, ಇನ್ನೊಂದ್ ತಾಸು ಬಿಟ್ರೆ ಪಾಪ ಇವರ ಇರಂಗಿಲ್ಲ. ಮತ್ ನಾ ಜಾತ್ರೆ ಇನ್ನು ಯಾರ ನೀವು ಬೆನ್ ಹತ್ತಿರಿ ಅವರಿಗೆ ಎಲ್ಲಿ ಹೋಗಿ ನೋಡೋಣ್ರಿ ಅಂತ ಎಕ್ಸಾಮ್.
ಎಕ್ಸಾಮ್ ಎಕ್ಸಾಮ್
ಇದ ದೇವ್ರ ಜಾತ್ರೆ ಮಾಡ್ಬೇಕಾರ ಐದಾರು ದಿವಸ ಆತು.
ಹೌದು.
ಇಟ್ಟೆಲ್ಲ ಮಾಡ್ಕೊಂಡು ಹೈರಾಣ ಆಗ್ಯಾವ. ಹರವತ್ತು ಬೇಕಾದ್ರೆ ಹೋಗುದು ನಡ್ರಿ ಅಂತ ನೋಡ್ರಿ. ಸುಮ್ಮನೆ ಪೋಕಲ್ ಪಂಡಾಪುರ ಮಾತಾಡಿ ಅದನ್ನ ಬೆಳಕು ಮಾಡಿ ಹೋಗುದಿಲ್ಲ. ಬರೋಬ್ಬರಿ ಒಂದು ತಾಸು ದೀಡ್ ತಾಸು ಬೀಸಿ ರಾಶಿ ಮಾಡಿರಲ್ಲ ನಾ.
ಕರೆ.
ಬರೇ ಅಡ್ಡೆ ಸೇರ್ ಕಾಳು ಬಿದ್ದಾವ, ಬರೇ ಪೋಕಲ್ ಪಂಢರಪುರಿ.
ಹೌದು ಹೌದು ಹೌದು.
ಎಟ್ಟು ತಿನ್ಸಿಗೆ ಬಿಟ್ಟತ್ಲೆ ಅಟ್ಟ ಕೆರ್ಕೊಂಡ್ರೆ ಮಜಾ ಬರ್ತತಿ. ಊಟದಾಗ ಉಪ್ಪಿನಕಾಯಿ ಒಂದ್ ಈಟ ಇದ್ದ ಚಲೋ ಅನಿಸ್ತತಿ.
ಮತ್ ಊಟ ಎಲ್ಲ ಉಪ್ಪಿನಕಾಯಿ ಆತಂದ್ರ?
ಯಾಕಂದ್ರೆ ತಾವೆಲ್ಲರೂ ಕೇಳಿರಿ.
ಹೌದ್.
ಪ್ರಶ್ನೆ ಏನು ಕೇಳದವರು ನಮ್ಮ ಹನುಮಂತನವ್ರು ಹೇಳಿದ್ರು, ನೇರವಾಗಿ ಪ್ರಶ್ನೆ ಕೇಳ್ರಿ, ಸುದ್ದಿ ಬಳಸಿ ಕೇಳಕ ಹೋಗ್ಬೇಡ ಅಂದ್ರು.
ಏನತ್ರಿ? ಹೌದು ಹೌದು.
ಅದಕ್ಕೆ ಸರ್ಜೋಡಿ ಕಲಾವಂತರು ಒಂದು ಮಾರಲ್ಲ ಎರಡು ಮಾರು ಹೆಗಿಸಿ ಬಿಟ್ರು ಅದನ್ನು.
ಹೌದು ಹೌದು ಹೌದು.
ಅವರು ಕೇಳಿರ್ತಕ್ಕಂಥ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಅವ್ರ ಉತ್ತರ ಸಮೀಪಕ್ಕೂ ಬಂದಿಲ್ಲ.
ಹೌದು ಹೌದು. ಬರೋಬರಿ ಅದರಿಪ್ಪ.
ಯಾವ್ದಾರ ವಿಷಯವಾದ ಎಲ್ಲಾರ ಟಚ್ ಮಾಡಿ ನಿಮ್ಮ ಉತ್ತರ ಹೇಳಿಲ್ಲ ಅಂದ್ರೆ ಆಗಲ್ರಿ.
ಹೌದ್. ಹೌದು ಹೌದು.
ಅದಕ್ಕೆ ಹೇಳಿದ್ರು ಅವರು, ಆ ಹಿಂದೆ ಎಕ್ಸಂಬದವ್ರು ಅವ್ರು ಅದಾರ, ಎಕ್ಸಂಬದಾಗ ಮಾಡಿರ್ತ. ನೀವು ಹೇಳಿರ್ತಕ್ಕಂಥ ಎರಡು ಉತ್ತರ ಸುದ್ದ ತಪ್ಪಾವು.
ಹಾ. ಹೌದು ಹೌದು.
ಯಾಕ ಹಾಲು ಮತದೊಳಗ ಸಿದ್ಧರ ಸಿದ್ಧಾಕ್ಕಿ ಒಳಗ ನೇರವಾಗಿ ಕೇಳಿದ ಪ್ರಶ್ನೆ.
ಹೌದ್. ಹೌದ್.
ಮತ್ತ ಬಹಳ ಅವ್ರು ನಮ್ಮ ಆ ಹನುಮಂತನವ್ರು ಹೇಳ್ಯಾರು, ಬಹಳ ಆಮೇಲೆ ಏನಾರ ಗದ್ದಲಕ್ಕೆ ಬರ್ತಾ ನಾವು ಬುಕ್ಕ ಅದು ಏನ್ರ ಬೇಕಾತ ನೋಡ್ತೀವಿ ಅಂದಾರ.
ಏನ್ರಿಪ್ಪ? ನೋಡ್ತೀವಿ ಅಂದಾರಿಪ್ಪ, ನೋಡ್ತೀವಿ ಅಂದಾರ.
ಹಾ, ಅದಕ್ಕ ಅವರಿಗೆ ನಾ ಕೇಳಿರ್ತಕ್ಕಂಥ ಪ್ರಶ್ನೆ, ಹಾಲು ಮತ್ತದ ಒಳಗ ಒಬ್ಬಗ ಮಕ್ಕಳಿರಂಗಿಲ್ಲ
ಹೌದ್. ಹೌದು ಹೌದು.
ಅಂದ್ರ ಹಾಲು ಮತ್ತದ ಮಹಾಪುರುಷನ ಹೊಟ್ಟಿಲೆ ಮಗ ಇರ್ತಾನ, ಅವನ ಹೊಟ್ಟಿಲೆ ಮೊಮ್ಮಗ ಹುಟ್ಟಿರಂಗಿಲ್ಲ, ಅವನ ಹೊಟ್ಟಿಲೆ ಮಗ ಹುಟ್ಟಿರಂಗಿಲ್ಲ, ನನ್ನ ಮಗನ ಹೊಟ್ಟಿಲೆ ಮಕ್ಕಳು ಹುಟ್ಟಲಿಲ್ಲ ಅಂತೇಳಿ ಚಿಂತೆಯ ಒಳಗ ತನ್ನ ಪ್ರಾಣ ಬಿಟ್ಟಾನ.
ಹೌದು ಹೌದು. ಹೌದ್.
ಆ ಮಹಾಪುರುಷನ ಹೆಸರೇನು, ಅವನ ಮಗನ ಹೆಸರೇನು ಅಂತ ಕೇಳಿನಿ.
ಹೌದು ಹೌದು.
ಅದಕ್ಕೆ ಅವ್ರು ಹೇಳಿರ್ತಕ್ಕಂಥ ಉತ್ತರ ತಪ್ಪಾವು.
ಹೌದ್. ನೀವು ಹೇಳಂದ್ರೆ ಹೇಳುನ್ರಿ, ಇಲ್ಲಿಕ ಬ್ಯಾಡ ಅಂದ್ರೆ ಬಿಡುನ್ರಿ.
ಇನ್ನೊಂದು ಚಾನ್ಸ್ ಕೂಡ ಅಂದ್ರೆ ಕೊಡೋನು. ಹಾ, ಹೇಳಿ ಮತ್ತೆ ಕೇಳೋಣ್ರಿ. ಹಾ ಹಾ, ಅವರಿಗೆ ಹಾಲು ಮತದೊಳಗೆ ಏನು ಕೇಳಲ್ಲಪ್ಪ ಅಂತಂದ್ರ, ಹಾಲು ಮತದೊಳಗ ಒಬ್ಬ ಮಹಾಪುರುಷ ಜ್ಯೋತಿಬಾ ಫುಲೆ ಅಂತೇಳಿ ಆಗಿ ಹೋದ್ರು.
ಆಗಿ ಹೋಗ್ಯಾರಲ್ರಿಪ್ಪ.
ಅವರ ಹೊಟ್ಟೆಲ ಮಕ್ಕಳು ಹುಟ್ಟಲಿಲ್ಲ. ದತ್ತು ಮಕ್ಕಳನ್ನ ತಗೊಂಡು ಶಿಕ್ಷಣಗಳನ್ನ ಕೊಡಿಸುತ್ತ ಎಷ್ಟೋ ಉದ್ಧಾರ ಮಾಡಿರ್ತಕ್ಕಂಥ ಜ್ಯೋತಿಬಾ ಫುಲೆ ಅವರ ತಂದೆ ಯಾರು?
ಹೌದ್.
ಗೋವಿಂದರಾಯ.
ಗೋವಿಂದರಾಯ.
ಗೋವಿಂದರಾಯರು ತಮ್ಮ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಮಗನ ಹೊಟ್ಟಿಲೆ ಮುಂದ ಮಗನಿಗೆ ಲಗ್ನ ಮಾಡಿರೋ ಮಕ್ಕಳಾಗಲಿಲ್ಲ, ನನಗೆ ಮೊಮ್ಮಕ್ಕಳ ಹುಟ್ಟಲಿಲ್ಲ, ನನ್ನ ಮಗನ ಹೊಟ್ಟಿಲೆ ಮಕ್ಕಳು ಹುಟ್ಟಲಿಲ್ಲ ಅಂತೇಳಿ ಆ ಚಿಂತೆ ಒಳಗ ಪ್ರಾಣ ಬಿಟ್ಟವ ಯಾರು? ಗೋವಿಂದರಾಯ.
ಹೌದು ಹೌದು ಹೌದು.
ಇದು ನಿಮಗೆ ಹಾಲು ಮತದೊಳಗೆ ಕೇಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ನಿಮ್ ಕಡೆ ಬುಕ್ ಇತ್ತರ ಹಾಲು ಮತ ಆ ಸಂಸ್ಕೃತ ಮಾಲಿಕೆ ಜ್ಯೋತಿಬಾ ಫುಲೆ ಅಂತೇಳಿ ಬುಕ್ ಅದ. ನಿಮ್ಮ ಬೇಕಂದ್ರೆ ನನ್ನ ಗಾಡ್ಯಾಗ ತಂದು ಕೊಡ್ತೀನಿ, ಇಲ್ಲ ನಿಮ್ ಗಾಡ್ಯಾಗ ಇದ್ರೆ ನೀವು ನೋಡ್ಕೊರಿ.
ಹೌದು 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 ಹೌದು.
ಇನ್ನು ಎರಡನೇದೊಂದು ಮಾತು ಕೇಳೋಣ.
ಏನತ್ರಿ?
ಇದು ಸಿದ್ಧಾರ್ಥಗಳಿಗೆ ಜನರಲ್ ಅಂದ್ರು ಇದಕ್ಕೂ ಆಧಾರ ಹಚ್ಚೆ
ಹೌದು ಹೌದು ಹೌದು.
ಇವ್ರು ಹೇಳಿದ್ರು.
ಏನ
ಯಾಕಂದ್ರೆ ಇವ್ರು ಸರ್ಜೋಡಿ ಮ್ಯಾಲಿನವ್ರಿಗೊಂದು ಚಟ ಅದ, ಹರವತ್ತೆದ್ದು ಹೋಗಿ ನೋಡುದು.
ಏನತ್ರಿ?
ಇನ್ನೊಂದ್ ತಾಸು ಬಿಟ್ರೆ ಪಾಪ ಇವ್ರ ಇರಂಗಿಲ್ಲ, ಮತ್ ನಾ ಜಾತ್ರೆ ಐತಿ. ಇನ್ನು ಯಾರ ನೀವು ಬೆನ್ ಹತ್ತಿರಿ ಅವ್ರಿಗೆ ಎಲ್ಲಿ ಹೋಗಿ ನೋಡೋಣ್ರಿ ಅಂತ ಎಕ್ಸಾಂಬಕ್.
ಎಕ್ಸಂಬಕ್ ಎಕ್ಸಂಬಕ್ ಬೆನ್ನ ಹತ್ರಿ.
ಇದ ದೇವ್ರ ಜಾತ್ರೆ ಮಾಡ್ಬೇಕಾರ ಐದಾರು ದಿವಸ ಆತು, ಇಟ್ಟೆಲ್ಲ ಮಾಡ್ಕೊಂಡು ಹೈರಾಣ ಆಗ್ಯಾವ.
ಹೌದು.
ಹರವತ್ತು ಬೇಕಾದ್ರೆ ಹೋಗುನು ನಡ್ರಿ ಅಂತ ನೋಡ್ರಿ. ಯಾರು ಬೆನ್ ಹತ್ತಿರಿ ನೀವು? ನೀವು ಯಾರೇ ಬರ್ತೀರಿ ಕಕ್ಕ?
ಹೌದು. ಏ,
ನಮ್ ಸಂಸಾರ ನಮಗೆ ವಜ್ಜಾಗಿ ಹೋಗ್ತಾರ ಅವರು.
ಹೌದು.
ಅದಕ್ಕ ನಾವು ಸುಮ್ಮನೆ ಏನಾರ ಆ ನಿಮ್ಮ ಎಕ್ಸಾಮ್ ನಮಗೇನು ಕೂಡಿಲ್ಲ. ಅದು
ಎಕ್ಸಂಬ ನಮ್ಮ ನಮ್ಮ ಜಿಲ್ಲಾನ ರೀ.
ನಾ ಏನು ಕೇಳದ, ಹಾಲು ಮತ್ತು ದೇವ್ರಿಗೆ ಹೆಂಗ ನಿವಾರಿಕೆ ಮಾಡ್ತಾರಲ್ಲ ಹಂಗ ದೇವರ ಪಾಲಿಗೆ ಬಂದಾಗ ಕುರುಬರಿಗೆ ಮುಂದೆ ಕುಣಿಸಿ, ಆ ದೇವರ ಮುಂದೆ ಕುರುಬರಿಗೆ ಕುಣಿಸಿ ನಿವಾರಿಕೆ ಮಾಡ್ತಾರ.
ಹೌದ್. ಹೌದ್.
ಯಾವ ಊರಾಗ ಮಾಡ್ತಾರ ಅಷ್ಟೇ ಕೇಳಿನ್ಯ.
ಹೌದ್.
ಯಾವ ಊರಾಗ ಮಾಡ್ತಾರ? ಇಂಥ ಊರಾಗ ಮಾಡ್ತಾರ ಅಂದ್ರ ನಿಮ್ಮ ಉತ್ತರ ಕುಲ.
ಹೌದ್.
ಅದಕ್ಕ ಅದಕ್ಕೊಂದು ನೀವೇನ್ ಹೇಳಿಲ್ಲ, ಆ ಉತ್ತರನೂ ಅಲ್ಲ, ಅದಕ್ಕೇನು ಸಮಂಜಸ್ಸು ಇಲ್ಲ.
ಹೌದು ಹೌದು.
ಅದಕ್ಕ ನಿಮ್ಮ ಉತ್ತರ ಹೆಂಗ, ನೀವು ಕೇಳಿರ್ತಕ್ಕಂತ ನಾ ಕೇಳಿದ ಪ್ರಶ್ನೆ ಉತ್ತರ ಹೆಂಗದಂದ್ರೆ ಇಲ್ಲ,
ಹೆಂಗದರಿಪ್ಪ?
ಯಾವ ಹೆಬ್ಬಳ್ಳಿ ಅಂತಕ್ಕಂತ ಗ್ರಾಮದೊಳಗ ಕುರುಬ ಸಮಾಜದವರ ದೇವರಿಗೆಲ್ಲ ಊರವರೆಗೆ ಪಾಲಿಕೆಯನ್ನು ಮೆರೆಸ್ಕೊಂಡು ಬಂದು ಆ ದೇವರ ನಿವಾಳಿಕೆ ತೆಗೆಯುವ ಮುಂದ ಆ ದೇವರ ಮುಂದೆ ಕುರುಬರ ಮುಖ್ಯಸ್ಥನ ಕುಣಿಸಿ ಆ ಕಂಬಳಿಯನ್ನ ತಗೊಂಡು ಕಂಬಳಿಯಿಂದ ಐದು ಸಲ ನಿವಾಳಿಕೆ ತೆಗಿತಾರ ಹೆಬ್ಬಳ್ಳಿ ಗ್ರಾಮದೊಳಗಿದು.
ಹೌದ್. ತೆಗಿಯೋ ಮುಂದ. ಹೌದ್. ಹೌದು ಹೌದು.
ಇದಕ್ಕೂ ಬುಕ್ ಬೇಕಾದ್ರೆ ನಿಮಗ ಆ ಹೆಬ್ಬಳ್ಳಿ ಸಂಸ್ಕೃತಿ ಅಂತೇಳಿ ಬುಕ್ ಅದ.
ಹೌದ್.
ನೀವು ನೋಡೋರು ಇದ್ರಿ ಅಂದ್ರೆ ಕಮಿಟಿ ಅವ್ರ ನಿಮಗ ತಂದು ಕೊಡ್ತನು.
ಹೌದು ಹೌದು.
ಇನ್ನ ನಮಗೊಂದ್ ಎರಡು ಮಾತು ಕೇಳಿದ್ರು.
ಏನಂತ ಕೇಳಿದ್ರಿ?
ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ
ಅಮೋಘ ಸಿದ್ಧನ ಮಠ ಮನಿ ಒಳಗ
ಒಬ್ಬ ಹನ್ನೆರಡು ವರ್ಷ ಬಾಳೆ ಎಲೆಯಾಗ ತಪಸ್ಸು ಮಾಡ್ಯಾನ.
ಹೌದ್ ಬಾಳಿ ಎಲಿ ಮ್ಯಾಲ.
ಹಾ, ಅವನ ಹೆಸರೇನು ಮತ್ತ ಯಾವೂರ?
ಹೌದ್ ಹೌದು ಹೌದು ಕೇಳ್ಯಾರಿಪ್ಪ.
ಕೇಳಲಿಲ್ರಿ?
ಹೌದ್
ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ ಹನ್ನೆರಡು ವರ್ಷ
ಹೌದ್
ಬಾಳೆ ಎಲೆಯಾಗ ತಪಸ್ಸು ಮಾಡಿದವ ಶಂಕರಲಿಂಗ.
ಶಂಕರಲಿಂಗ.
ಯಾವ ಶಂಕರಲಿಂಗ ಅಂದ್ರ ಕೆಸರಟ್ಟಿ ಶಂಕರಲಿಂಗ.
ಹೌದು ಹೌದು.
ಇದಕ್ಕ ಈ ಬುಕ್ಗಳು ಈಗ ತೊಡೆ ಒಂದು ನಾಲ್ಕೈದು ಪ್ರಿಂಟ್ ಆಗ್ಯಾವ ಇಲ್ಲ.
ಅದಾವ್ರಿಪ್ಪ ಅದ.
ಇದು ನಿಮಗ ಬುಕ್ಕ ಶಂಕರಲಿಂಗನ ಚರಿತ್ರೆ ಅಂತಕ್ಕಂಥ ಬುಕ್ಕದೊಳಗಿನ ಪ್ರಶ್ನೆ ಇದು.
ಹೌದು ಹೌದು ಹೌದು.
ಅವ ಬಾಳೆ ಒಳಗ ತಪಸ್ಸರ ಹನ್ನೆರಡು ವರ್ಷ ಮಾಡ್ಯಾನ. ಆ ಶಂಕರಲಿಂಗ ಕೆಸರಟ್ಟಿ ಅಂತಕ್ಕಂಥ ಊರ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕುಲ್ಲ.
ಹೌದು ಹೌದು.
ಮತ್ತೆ ಇದು ಅಲ್ಲ ಹಾಲಸರು ಹನುಮಂತ ಮಾಸ್ತರ ತನವ್ರ ಇದ್ರ ಅಂದ್ರ ನಿಮ್ಮದು ಬೇರೆ ಇದ್ರ ಮುಂದಿನ ಸಂದಿಗೆ ಅದನ್ನ ಲೇಖ ತಂದು ತೋರಿಸೋರಿ.
ಹೌದು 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 ಹೌದು.
ಹೌದಂತೇಳಿ ನಾ ದಯವಿಟ್ಟು ಟಾಳೆ ಕೊಡ್ತಾರ, ನಂದು ಒಂದು ಟಾಳೆ ನಿಮಗದ.
ಹೌದು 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 ಹೌದು.
ಸುಮ್ಮನೆ ಪೋಕಲ್ ಪಂಡಾಪುರ ಮಾತಾಡಿ ಅದನ್ನ ಬೆಳಕು ಮಾಡಿ ಹೋಗುದಿಲ್ಲ.
ಎಲ್ಲಿಲ್ರಿಪ್ಪ, ಎಲ್ಲಿಲ್ಲ.
ಇನ್ನ ಇನ್ನೊಂದು ಮಾತು ಕೇಳಿದ್ರು.
ಏನಂತ ಕೇಳಿದ್ರಿ?
ಆ ಕಳ್ಳಿ ಹಾಲ
ಏನ್ರಿ?
ಕಳ್ಳಿ ಹಾಲನ್ನ ತೆಗೆದು ಹೆಪ್ಪಚ್ಚಿ ಹತ್ರ ಒಳಗಿಂದ ಬೆಣ್ಣೆ ತೆಗೆದ ಅಂತ ಹೇಳ್ಯಾರ.
ಹೌದ್ ಹೌದ್
ಸಂದು ಮುಗಿತಕ್ಕ ಸಿಕ್ತಂದ್ರ ಸಿಕ್ತತ್ ಹೇಳ್ತನು, ಇಲ್ಲಂದ್ರ ಅದಕ್ಕೆ ಅವ್ರ ಉತ್ತರ ಕೊಟ್ಟು ಮತ್ತೆ ಪ್ರಶ್ನೆ ಕೇಳ್ತಾರ.
ಯಾಕಾಗೋದ್ಯಾಕ್ರಿಪ್ಪ?
ಹಾ, ಯಾಕಂದ್ರೆ ಪೋಕಲ್ ಪಂಡಪುರ ಹೇಳುದು ಬೇಡ.
ಹೌದ್.
ಅದಕ್ಕೆ ಇನ್ನು ಅವರಿಗೆ ಮತ್ತೊಂದು ಎರಡು ಪ್ರಶ್ನೆ ಕೇಳುವುದೇನ.